ಮಳೆರಾಯನ ವಕ್ರದೃಷ್ಟಿಗೆ ಸಿಲುಕಿ ಬತ್ತಿದ ಜಲಮೂಲ. ಭೂಮಿಯೊಡಲು ಬಿರಿಯುತ್ತಿದ್ದು ಜನ ಮತ್ತು ಜಾನುವಾರುಗಳು ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ಧರೆಗೆ ನೀರುಣಿಸದ ಮಳೆಗಾಲ ಭೀಕರ ಬರಗಾಲ ತಂದಿಟ್ಟಿದ್ದು ನೀರಿನ ಹಾಹಾಕಾರ ಆಕ್ರೋಶದಲ್ಲಿ ಅಲ್ಲಲ್ಲಿ ತಲೆ ಎತ್ತುತ್ತಿದೆ. ತಾಲೂಕಿನ ಸುಮಾರು ಹದಿನಾಲ್ಕು ಹಳ್ಳಿಗಳಲ್ಲಿ ಕೊಳವೆ ಬಾವಿಯಲ್ಲಿ ನೀರಿನ ಲಭ್ಯತೆ ಕಡಿಮೆಯಾಗಿ ಜನ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ನೀರಿನ ಸಮಸ್ಯೆ ಎದುರಿಸುತ್ತಿರುವ ಎನ್ ದೇವರಹಳ್ಳಿ, ವರವು, ಬಡೇಹಟ್ಟಿ, ಪಾಲನಾಯಕನ ಕೋಟೆ, ಚಿಕ್ಕ ಉಳ್ಳಾರ್ತಿ, ಕೆರೆಹಿಂದಲಟ್ಟಿ, ಬೆಲ್ಲದಾರಹಟ್ಟಿ, ಬಂಗಾರದೇವರಹಟ್ಟಿ, ಚಿಕ್ಕ ಕಾಟ ಕಾಟ್ನಟ್ಟಿ, ರತ್ನಗಿರಿಹಟ್ಟಿ, ಕಾಟವನಹಳ್ಳಿ, ಶಿರದಾರ ಕಪಿಲೆ, ಕಮರಿ ಕಪಿಲೆ, ದೊಡ್ಡೇರಿ ಸಮೀಪ ಚನ್ನರಾಯಪಟ್ಟಣ ಗ್ರಾಮಸ್ಥರಿಗೆ ಸ್ಥಳೀಯ ರೈತ ಜಮೀನುಗಳ ಕೊಳವೆ ಬಾವಿಗಳಿಂದ ಒಪ್ಪಂದದ ಪ್ರಕಾರ ಸರಬರಾಜಿಗೆ ತಾಲೂಕು ಪಂಚಾಯಿತಿ ವ್ಯವಸ್ಥೆ ಮಾಡಿಕೊಂಡಿರುವ ಮಾಹಿತಿ ಇದೆ. ಬರದ ಜೊತೆ ಬಿಸಿಲಿನ ಧಗೆಗೆ ನೀರಿನ ಬವಣೆ ಹಂತ ಹಂತವಾಗಿ ಎಲ್ಲ ಹಳ್ಳಿಗಳ ಕಡೆ ಹೆಚ್ಚಾಗುತ್ತಿದೆ. ಮಳೆ ಬಾರದೇ ಇದ್ದರೆ ಮುಂದೆ ಬಯಲು ಸೀಮೆಯ ಗ್ರಾಮದಲ್ಲಿ ನೀರು ಸಂಗ್ರಹಣೆ ಮಾಡಿಕೊಳ್ಳಲು ಡ್ಯಾಂಗಳ ಮೊರೆ ಹೋಗುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಮೂಲೆ ಗುಂಪಾಗಿರುವ ಕೈಪಂಪುಗಳ ದುರುಸ್ ದುರಸ್ತಿ ಹಾಗೂ ನಿರ್ವಹಣೆ ಮಾಡಿದರೆ ಸ್ವಲ್ಪ ಮಟ್ಟಿಗೆ ನೀರಿನ ಬವಣೆ ನೀಗಿಸಲು ಸಾಧ್ಯವಾಗಬಹುದು. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೈಪಂಪುಗಳ ದುರಸ್ತಿಯತ್ತ ಚಿತ್ತ ಹರಿಸುವರೇ ಕಾದು ನೋಡಬೇಕಾಗಿದೆ.